ಸ್ನೇಹಿತರೆ, ಬಿಗ್ ಬಾಸ್ನಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ಈ ಬಾರಿ ಅಂದರೆ ಈ ವಾರದ ಒಂದು ಎಲಿಮಿನೇಷನ್ನಲ್ಲಿ ಸ್ಟ್ರಾಂಗ್ ಆದಂಥ ಕಂಟೆಸ್ಟೆಂಟೇ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹಾಗಾದರೆ ಯಾರು ಈ ಬಾರಿಯ ಒಂದು ಎಲಿಮಿನೇಷನ್ನಲ್ಲಿ ಎಲಿಮಿನೇಟ್ ಆದಂಥ ಕಂಟೆಸ್ಟೆಂಟ್ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವಾರದ ಒಂದು ನಾಮಿನೇಷನ್ ಲಿಸ್ಟ್ನಲ್ಲಿ ಐಶ್ವರ್ಯ ಹಾಗೂ ಗೋಲ್ಡ್ ಸುರೇಶ್ ಅವರು ನಾಮಿನೇಟ್ ಆಗಿರೋದಿಲ್ಲ. ಅವರನ್ನು ಹೊರತುಪಡಿಸಿದರೆ ಕೆಲವರಲ್ಲಿ ಧನರಾಜ್, ಚೈತ್ರ ಆಗಿರ್ಬೋದು, ಆ ನಂತರ ಭವ್ಯ ಅವರಾಗಿರ್ಬೋದು, ಶಿಶಿರ್ ಅವರಾಗಿರ್ಬೋದು, ಇವರನ್ನು ಸೇರಿ ಇನ್ನೂ ಕೆಲವರು ನಾಮಿನೇಟ್ ಆಗಿರ್ತಾರೆ. ಸೊ ಇವರಲ್ಲಿ ಈಗ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರ್ತಾರೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಈ ಎಲ್ಲ ಕಂಟೆಸ್ಟೆಂಟ್ಗಳು ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಾಗಿ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೊ ಹೀಗಾಗಿ ಯಾರೇ ಎಲಿಮಿನೇಟ್ ಆದರೂ ಕೂಡ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಂತಾಗುತ್ತೆ ಅನ್ನೋದರಲ್ಲಿ ತಪ್ಪಿಲ್ಲ. ಸೊ ನಿನ್ನೆ ಒಂದು ಎಪಿಸೋಡ್ನಲ್ಲಿ ಹನುಮಂತ್ ಅವರು ಮೊದಲನೇದಾಗಿ ಸೇವ್ ಆಗ್ತಾರೆ. ಅದಾದ ನಂತರ ತ್ರಿವಿಕ್ರಮ್ ಅವರು ಸೇವ್ ಆಗ್ತಾರೆ. ಸೊ ಈಗ ಲಾಸ್ಟ್ ಟೂ ಅಲ್ಲಿ, ಅಂದರೆ ಈ ಒಂದು ಎಲಿಮಿನೇಷನ್ ಆಗುವಂಥ ಒಂದು ಸ್ಪರ್ಧಿಗಳ ಒಂದು ಲಾಸ್ಟ್ ಟೂ ಅಲ್ಲಿ ಧನರಾಜ್ ಅವರು ಹಾಗೂ ಚೈತ್ರ ಕುಂದಾಪುರ ಅವರು ಕೂತ್ಕೊಂಡಿರ್ತಾರೆ. ಸೊ ಈ ಇಬ್ಬರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಚಾನ್ಸಸ್ ತುಂಬ ಇದೆ. ಮಾಹಿತಿಗಳ ಪ್ರಕಾರ ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಇವೆ. ಸೊ ಧನರಾಜ್ ಅವರು ಕೂಡ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿನಿಂದ ಒಂದು ಸೈಲೆಂಟ್ ಆಗಿ ಅಥವಾ ಡೀಸೆಂಟ್ ಆಗಿ ಒಂದು ಬಿಗ್ ಬಾಸ್ ಆಟವನ್ನು ಸ್ಟಾರ್ಟ್ ಮಾಡಿದರು. ಆದರೆ ಇತ್ತೀಚೆಗೆ ಅಂದರೆ ಕಳೆದ ಒಂದು ವಾರ ಅಥವಾ 2 ವಾರದಿಂದ ಸ್ವಲ್ಪ ಮಟ್ಟಿಗಿನ ಒಂದು ಸ್ಟ್ಯಾಂಡ್ ತಗೊಳ್ಳೋದ್ರಲ್ಲಾಗಿರ್ಬೋದು ಅಥವಾ ಈ ರೀತಿ ಹಾನೆಸ್ಟ್ ಆದಂಥ ಒಪಿನಿಯನ್ನ ಕೊಡೋದ್ರಲ್ಲಾಗಿರ್ಬೋದು. ಸೊ ಈಗ ಅವರು ಒಂದು ಸ್ಟ್ರಾಂಗ್ ಆದಂಥ ಒಂದು ಆಟವನ್ನು ಆಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಆ ಒಂದು ಟೈಮ್ ಈಗ ಸಾಕಾಗಲಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವರು ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೆ ಕಾರಣ ಹನುಮಂತು ಅವರ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಹನುಮಂತು ಜೊತೆ ಕಾಮಿಡಿ ಸೀಕ್ವೆನ್ಸ್ ಆಗಿರ್ಬೋದು. ಸೊ ಎಲ್ಲಾದರೂ ವರ್ಕೌಟ್ ಆಗಿತ್ತು ಒಂದು ಮಟ್ಟಿಗೆ. ಆದರೆ ತುಂಬಾ ಒಂದು ಸ್ಟ್ರಾಂಗ್ ಆದಂಥ ಸ್ಟ್ಯಾಂಡನ್ನು ತಗೊಳ್ಬೇಕಾಗಿತ್ತು ಅನ್ನುವಂಥ ವಿಚಾರಗಳು ಕೇಳಿ ಬರ್ತಿವೆ. ಇನ್ನು ತುಂಬ ಜನರಿಗೆ ಶಿಶಿರ್ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು, ಅಂದರೆ ಫೇಕ್ ನ್ಯೂಸ್ಗಳು ಹರಡ್ತಾ ಇವೆ. ಸೊ ಅದು ಫೇಕ್ ಅಥವಾ ರಿಯಲ್ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಗಳು ಬಂದಿಲ್ಲ. ಏಕೆಂತಂದರೆ ಈ ವಾರ ಡಬಲ್ ಎಲಿಮಿನೇಷನ್ ಆಗಲಿದೆ ಅನ್ನುವಂಥ ಮಾಹಿತಿಗಳು ಕೇಳಿ ಬರ್ತಿವೆ. ಹೀಗಾಗಿ ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರಾ ಅಥವಾ ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಖಚಿತವಾದಂಥ ಮಾಹಿತಿಗಳು ಬಂದಿಲ್ಲ. ಸೊ ಈ ಒಂದು ಎಲಿಮಿನೇಷನ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರು ಈ ವಾರದ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅನ್ನೋದನ್ನು ಕೂಡ ಈ ಒಂದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದೇ ರೀತಿಯ ಬಿಗ್ ಬಾಸ್ನ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.